ಲೆಡ್ಜರನ್ನ ಮುಚ್ಚಿ ಒಳಗಿಟ್ಟು ಆಯಾಸದಿಂದ ಕುರ್ಚಿಯ ಹಿಂದೆ ಕೊರಗುತ್ತಾಳೆ ವತ್ಸಲ. ಬೆಳಗ್ಗಿನಿಂದ ಉಸಿರಾಡಲು ವ್ಯವಧಾನವಿಲ್ಲದಷ್ಟು ಕೆಲಸ. ತಿಂಗಳ ಮೊದಲ ವಾರದಲ್ಲಿಯೇ ಹೀಗೆ. ಬ್ಯಾಂಕಿನ ತುಂಬಾ ಜನ, ಕೈ ತುಂಬ ಕೆಲಸ. ಅಂತಹ ಗಡಿಬಿಡಿ, ಆತುರ ಎಲ್ಲವೂ ಅವಳಿಗಿಷ್ಟವೇ. ಯಾಕೆಂದರೆ ಕೆಲಸದಲ್ಲಿ ಮಗ್ನಳಾಗಿರುವಾಗ ಬೇರೆ ಯೋಚನೆಗಳಿಗೆ ಅವಕಾಶವೇ ಇರುವುದಿಲ್ಲ. ಇಲ್ಲದಿದ್ದರೆ ಸೋಮಾರಿ ಮನಸ್ಸು ಸೈತಾನನ ಕಾರ್ಖಾನೆಯಾಗುತ್ತದೆ. ಆದರೆ ದಿನವೆಲ್ಲ ಒಂದೇ ಸಮನೆ ದುಡಿದು ಆಯಾಸವಾದಾಗ ಯಾಕೋ ಬದುಕೆ ಬೇಡವೆನಿಸಿದ್ದು ಉಂಟು. ತನ್ನಲ್ಲಿನ ಈ ವಿರೋಧಾಭಾಸಕ್ಕೆ ಅವಳಿಗೆ ಒಮ್ಮೊಮ್ಮೆ ಅಚ್ಚರಿ. ಮೇಡಮ್, ಕಾಫಿಗೆ ಬರ್ತೀರಾ ಎಂದ ಪ್ರಕಾಶನತ್ತ ಮುಗುಳ್ನಗೆ ಬೀರಿ ಅವನೊಂದಿಗೆ ಹೆಜ್ಜೆ ಹಾಕುತ್ತಾಳೆ. ಎದುರಿನ ಹೋಟೆಲ್ಗೆ ನಡೆದ ಇಬ್ಬರು ಮೂಲೆಯಲ್ಲಿದ್ದ ಕುರ್ಚಿಯಲ್ಲಿ ಆಸೀನರಾದಾಗ ಪ್ರಕಾಶನೇ ಪ್ರಶ್ನಿಸುತ್ತಾನೆ. ಅವಳು ಅವನೊಂದಿಗೆ ತನ್ನ ಸಂಸಾರದ ಗುಟ್ಟನ್ನೆಲ್ಲ ಹೇಳಲೇ ಇಲ್ಲ. ಯಾಕಂದ್ರೆ ಪ್ರಕಾಶನೆಂದರೆ ಅವಳಿಗೆ ಅಪಾರ ನಂಬಿಕೆ. ತನ್ನ ಕೈಲಾದರೆ ಸಹಾಯ ಮಾಡುವ ಗುಣವುಳ್ಳ ಅವನು ಇನ್ನೊಬ್ಬರ ನ್ಯೂನತೆಯನ್ನ ಎಂದೂ ಎತ್ತಿ ಆಡಿ ಟೀಕಿಸೋನಲ್ಲ, ಯಾರಲ್ಲಿನ ದೋಷವನ್ನು ಆಡಿಕೊಳ್ಳೋನಲ್ಲ. ಅಂಥವನೊಂದಿಗೆ ತನ್ನ ಮನಸ್ಸನ್ನ ಅವಳು ನಿಸ್ಸಂಕೋಚವಾಗಿ ತೆರೆದಿಟ್ಟಿದ್ದಾಳೆ. ತನ್ನ ಬದುಕಿನ ನೋವನ್ನ ಹಂಚಿಕೊಂಡಿದ್ದಾಳೆ. ಇಂದು ಅವನ ಆತ್ಮೀಯ ಪ್ರಶ್ನೆಯಿಂದ ಅವಳಿಗೆ ಸೋಜಿಗವೆನಿಸುವುದಿಲ್ಲ. ಆದರೆ ಅದಕ್ಕೆ ಉತ್ತರಿಸಲು ಹಿಂಜರಿಯುತ್ತಾಳೆ. ಏನೆಂದು ಹೇಳುವುದು? ಮನಸ್ಸಿನಲ್ಲಿ ಇದ್ದುದನ್ನೆಲ್ಲ ಕಕ್ಕಿಬಿಡ್ಲೆ ಎಂದುಕೊಳ್ಳುತ್ತಾಳೆ. ನಾಲಿಗೆ ಮೇಲೇಳುವುದೇ ಇಲ್ಲ. ಕಣ್ಣಾಲಿಗಳು ತುಂಬಿಕೊಳ್ಳುತ್ತವೆ. ಅವಳ ಒದ್ದಾಟವನ್ನ ಕಂಡ ಅವನು, ಏನ್ ಮೇಡಮ್, ದುಃಖವನ್ನ ಯಾವಾಗಲೂ ಹಂಚ್ಕೊಳ್ಬೇಕು, ಸುಖವನ್ನ ಒಬ್ಬರೇ ಅನುಭವಿಸಿದ್ರೂ ಪರವಾಗಿಲ್ಲ ಎನ್ನುತ್ತಾನೆ. ಪ್ರಕಾಶ್, ಹೇಗಾದರೂ ಮಾಡಿ ಅವರನ್ನ ಹುಡುಕೊಟ್ಬಿಡಿ. ನಾನು ನಿಮಗೆ ಎಂದೆಂದಿಗೂ ಋಣಿಯಾಗಿರ್ತೀನಿ. ಅವರಿಲ್ಲದೆ ನಾನು ಬದುಕಿರ್ಲಾರೆ. ನನಗೆ ಈ ಜೀವನ ಬೇಡವಾಗಿದೆ ಪ್ರಕಾಶ್. ಅವರನ್ನ ಹುಡುಕೊಡಿ, ಅವರನ್ನ ಹುಡುಕೊಡಿ ಎಂದು ತಾನು ಇರುವ ಸ್ಥಳವನ್ನ ಮರೆತು ಬಿಕ್ಕಿ ಬಿಕ್ಕಿ ಅತ್ತು ಬಿಡುತ್ತಾಳೆ. ಸಮಾಧಾನ ಮಾಡ್ಕೊಳ್ಳಿ ಮೇಡಮ್, ನಾನು ನಿಮ್ಮವರನ್ನ ಹುಡುಕುವ ಪ್ರಯತ್ನ ಮಾಡ್ತೀನಿ. ಅವರು ಸಿಕ್ಕಿದ್ರೆ ನಿಮ್ಮ ಅದೃಷ್ಟ. ನಾನಂತೂ ಪ್ರಾಮಾಣಿಕವಾಗಿ ಹುಡುಕ್ತೀನಿ. ಹೀಗೆ ಅಳಬೇಡಿ ಹೇಳಿ ಎಂದು ಸಮಾಧಾನಿಸಿ ಎದ್ದು ನಿಂತ. ಕರವಸ್ತ್ರದಿಂದ ಕಣ್ಣೊತ್ತಿಕೊಂಡ ಅವಳು ಅವನನ್ನೇ ಹಿಂಬಾಲಿಸಿದಳು. ಲೆಡ್ಜರ್ ಮುಂದೆ ಬಂದು ಕುಳಿತರು. ಆ ನಂತರ ಪ್ರಕಾಶನಿಗೆ ಕೆಲಸ ಮಾಡಲಾಗಲಿಲ್ಲ. ಅವಳು ಇಂದು ಅವನ ಕಣ್ಣಿಗೆ ವಿಚಿತ್ರವಾಗಿ ಕಂಡಳು. ಇದುವರೆಗೂ ಅವಳನ್ನು ಅವನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ಆಗಿರಲೇ ಇಲ್ಲ. ಅವಳ ಬಗ್ಗೆ ಅನುಭೂತಿಯೋ ಅನುರಾಗವೋ ಅನುಕಂಪವೋ ಏನೂ ತಿಳಿಯದ ಅನುಭವ. ಒಟ್ನಲ್ಲಿ ಅವಳ ಬಗ್ಗೆ ಅವನ ಹೃದಯ ಮಿಡಿಯುತ್ತದೆ. ಅದೆಂತಹ ರೀತಿಯಲ್ಲಿ ಅದನ್ನು ಅವನು ಅರ್ಥೈಸುವುದರಲ್ಲಿ ವಿಫಲ. ತನ್ನ ಸಮಾಧಾನದ ಮಾತಿನಿಂದ ಅವಳ ಭಾರವಾಗಿದ್ದ ಮನ ಹಗುರವಾಗಿದೆ ಎಂದು ಅವನು ಬಲ್ಲ. ತಾನು ಕುಳಿತಲ್ಲಿಂದಲೇ ಅವಳತ್ತ ತುದಿಗಣ್ಣಿನಲ್ಲಿ ನಿರೀಕ್ಷಿಸುತ್ತಾನೆ. ಅವಳು ಕೆಲಸದಲ್ಲಿ ತಲ್ಲೀನೆ. ಇದುವರೆಗೂ ತನ್ನೆದುರು ಆಕಾಶವೇ ತಲೆ ಮೇಲೆ ಬಿದ್ದಂತೆ ಅತ್ತವಳು ಇವಳೇನ ಎನ್ನುವಷ್ಟರ ಮಟ್ಟಿಗೆ ಬದಲಾವಣೆ. ಅವಳ ಈ ಪರಿವರ್ತನೆಯ ಕಾರಣ ಅವನ ಸೂಕ್ಷ್ಮ ಮನಸ್ಸಿಗೆ ಗೋಚರವಾಗದೇ ಇಲ್ಲ. ಪ್ರಕಾಶನಿತ್ತ ಆಶ್ವಾಸನೆಯಿಂದ ಮನಸ್ಸು ಹಗುರವಾದಂತಾಗಿ ಅವಳಿಗೆ ಒಂದು ರೀತಿಯ ಸಂವೇದನೆ. ತನ್ನವನನ್ನು ಕಂಡಷ್ಟೇ ಧನ್ಯತಾ ಭಾವ. ಏಕೆಂದರೆ ಪ್ರಕಾಶ್ ಆಡಿದಂತೆಯೇ ಮಾಡುವವನು ಎಂಬುದನ್ನು ಅವಳು ಅನುಭವದಿಂದ ಬಲ್ಲಳು. ಪ್ರಾಮಾಣಿಕವಾಗಿ ತನ್ನವನನ್ನು ಹುಡುಕಿಕೊಟ್ಟಾನೆಂಬ ಆಶಾಕಿರಣ. ತನ್ನ ಮನಸ್ಸಿನ ಈ ಪರಿವರ್ತನೆಯ ಬಗ್ಗೆ ಅವಳಿಗೆ ಒಮ್ಮೊಮ್ಮೆ ಅಚ್ಚರಿ. ತನ್ನ ಅಹಂಕಾರ, ಆ ಮೇಲರಿಮೆ, ಆ ಸ್ವಾರ್ಥ ಎಲ್ಲ ಎಲ್ಲೋಯ್ತು ಎನಿಸುತ್ತದೆ. ಪರಿಸರ ತನ್ನ ಮೇಲೆ ಇಂತಹ ಪರಿಣಾಮ ಬೀರಬಹುದೆಂಬ ಕಲ್ಪನೆಯು ಅವಳಿಗೆ ಇರಲಿಲ್ಲ. ತನ್ನ ಕೃತ್ಯಕ್ಕೆ ತಾನೆಂದಾದರೂ ಪಶ್ಚಾತ್ತಾಪ ಪಡುವಂತಹ ಪರಿಸ್ಥಿತಿ ಬರುತ್ತದೆಂಬ ಊಹೆಯಾದರೂ ಇದ್ದಿದ್ರೆ ಅವಳು ದುಡುಕಿನಿಂದ ಇಂತಹ ಸ್ಥಿತಿಗೆ ಇಳಿತಿರಲಿಲ್ಲ. ಆದರೆ ಈಗ ಚಿಂತಿಸಿ ಫಲವೇನು? ಮುತ್ತು ಕೈ ಜಾರಿ ಒಡೆದಿದೆ. ಅದನ್ನು ಮೊದಲಿನಂತೆ ಸರಿಪಡಿಸಬೇಕೆಂಬ ತವಕ.
ಹತ್ತಿರವಿದ್ದಾಗ ಅವಳಿಗೆ ಆತನ ಬೆಲೆ ತಿಳಿದಿರಲಿಲ್ಲ. ಈಗ ಆತ ಬಹುದೂರ. ಆದ್ದರಿಂದ ಅವನು ಅವಳ ಪಾಲಿಗೆ ಬೆಲೆ ಕಟ್ಟಲಾರದವನು. ವಸ್ತು ಕಳೆದಾಗ ತಾನೇ ಅದರ ಬೆಲೆ ಇಮ್ಮಡಿಯಾಗುವುದು. ತಾನೇ ಕೈಯಾರೆ ಕಳೆದುಕೊಂಡ ವಸ್ತುವಿಗಾಗಿ ನಿರಂತರ ಹುಡುಕಾಟ. ಆದರೆ ಪ್ರಯತ್ನಕ್ಕೆ ದೊರೆತಿರುವ ಫಲಿತಾಂಶ ಸೊನ್ನೆ. ತನ್ನವನು ಹಳೆಯ ಕಾಲದವನು, ಸಂಪ್ರದಾಯಸ್ಥ ಎಂದು ಯಾವ ನಡತೆಯೂ ಅವಳಿಗೆ ಸರಿ ಕಾಣ್ತಿರ್ಲಿಲ್ಲ. ಸದಾ ಮಡಿ, ಪೂಜೆ, ಪುನಸ್ಕಾರ ಎಂದು ಅದರಲ್ಲೇ ಮಗ್ನನಾಗಿರ್ತಿದ್ದ. ಮದುವೆಯಾದ ಹೊಸದರಲ್ಲಿ ಅವಳಿಗೆ ಅವನ ನಡತೆ ವಿನೋದವೆನಿಸಿತ್ತು. ಆದರೆ ದಿನಗಳು ಸರಿದಂತೆ ಅದೇ ವಿಚಿತ್ರವೆನಿಸಿತ್ತು. ನಾಗರಿಕ ಸಮಾಜದಲ್ಲಿ ಪ್ರತಿಷ್ಠಳಂತೆ ಮೆರೆಯಬೇಕೆಂಬ ಹೆಬ್ಬಯಕೆ ಅವಳದು. ಅವಳ ಆಧುನಿಕ ವಿಚಾರಕ್ಕೆ ಅವನ ಕಂದಾಚಾರದ ಆಚಾರಗಳು ಸರಿ ಹೊಂದುತ್ತಿರಲಿಲ್ಲ. ಹೀಗಾಗಿ ಇಬ್ಬರಲ್ಲಿಯೂ ಮನಸ್ತಾಪ, ವಾಗ್ಯುದ್ಧ. ಆ ದಿನ ಅವಳಿನ್ನೂ ಮರ್ತಿಲ್ಲ. ಅಂಗಡಿಯಿಂದ ಹೂವನ್ನ ತಂದಿದ್ದನ್ನವನು. ಅದನ್ನ ಎತ್ತಿಕೊಂಡು ಬಂದು ದೇವರ ಮನೆಯಲ್ಲಿಟ್ಟಳು. ಮಡಿಯಲ್ಲಿ ಪೂಜೆಗೆ ಕುಳಿತಿದ್ದ ಅವನು ಕೋಪಾವಿಷ್ಟನಾದ. ವತ್ಸಲ, ನಿನಗೆ ಸ್ವಲ್ಪವೂ ಮಡಿ ಉಡಿ ಗೊತ್ತಿಲ್ಲ ಕಣೆ. ಯಾವಳೋ ಮುಟ್ಟಿದ ಹೂವನ್ನ ದೇವರ ಮನೆಗೆ ನೇರವಾಗಿ ತಂದಿದ್ದೀಯಲ್ಲ, ತೊಳೆದು ತರಬಾರ್ದಾ ಎಂದು ರೇಗಿದ. ಧುಮುಗುಟ್ಟುತ್ತಾ ಹೋದ ಅವಳು ಹೂವಿಗೆ ನೀರು ಚಿಮುಕಿಸಿ ತಂದಿಟ್ಟಳು. ಆನಂತರ ಅವಳ ಎಲ್ಲ ಕೆಲಸ ಕಾರ್ಯಗಳ ಮೇಲೂ ಒಂದು ಕಣ್ಣಿಟ್ಟ. ಗ್ಯಾಸಿನಲ್ಲಿ ಅಡುಗೆ ಮಾಡಿದರೆ ಮೈಲಿಗೆ, ಈರುಳ್ಳಿ ಮಡಿಗೆ ಬರುವುದಿಲ್ಲ, ಸಗಣಿ ಹಾಕಿ ಗೋಮೆ ಅಚ್ಚು ಇತ್ಯಾದಿ ಒಂದೇ ಎರಡೇ ಅವನ ನಿರ್ಬಂಧಗಳು. ಆಧುನಿಕ ಮನೋಭಾವದಳಾದ ಅವಳಿಗೆ ಅದೆಲ್ಲ ಆಗದು. ಆದ್ದರಿಂದ ಅವಳು ಅವನಿಗೆ ವ್ಯತಿರಿಕ್ತ. ಸಗಣಿ ಎಂದರೆ 3 ಮೈಲಿ ದೂರ ಸಿಡಿಯುತ್ತಿದ್ದ ಅವಳು ತನ್ನ ನೈಲ್ ಪಾಲಿಶ್ ಮಾಡಿದ ಉಗುರುಗಳಿಂದ ಶೋಭಿತವಾಗಿರುವ ಕೋಮಲ ಕರಗಳಿಂದ ಅದನ್ನು ಮುಟ್ಟಲು ಅಸಹಿಸಿಕೊಳ್ಳುತ್ತಿದ್ದಳು. ಮೈಲಿಗೆ ತರಕಾರಿಗಳು ಎಂಬ ಪಟ್ಟಿಗೆ ಸೇರಿದ ಕೆಲವನ್ನ ಮನೆಗೆ ತರುವಂತೆ ಇರಲಿಲ್ಲ. ಸದಾ ಪೌರ್ಣಮೆ, ಅಮಾವಾಸ್ಯೆ, ಏಕಾದಶಿ ವ್ರತ, ಹಬ್ಬ ಹರಿದಿನ ಎಂಬ ಏನಾದರೊಂದು ನೆಪದಲ್ಲಿ ಮಡಿಯ ಕಾಟ, ಉಪವಾಸ ಸರ್ವೇ ಸಾಮಾನ್ಯವಾಗಿತ್ತು. ಅದರಲ್ಲಿಯೂ ಅವಳ ಆ 3 ದಿನಗಳಲ್ಲಂತೂ ಅವಳ ಪಾಡು ದೇವರಿಗೆ ಪ್ರೀತಿ. ಆ ದಿನಗಳಲ್ಲಿ ಅವಳನ್ನು ಅಸ್ಪೃಶ್ಯಳಂತೆ ಕಂಡು ಮಡಿಯ ಹೆಸರಿನಲ್ಲಿ ಮಾಡುತ್ತಿದ್ದ ಶೋಷಣೆಗೆ ಅವಳು ಕುಗ್ಗಿ ಹೋಗ್ತಿದ್ದಳು. ಹೆಣ್ಣಾಗಿ ಹುಟ್ಟಿಸಿದ ಆ ದೇವರನ್ನ ಶಪಿಸ್ತಿದ್ದಳು. ಹೇಸಿಗೆಯಿಂದ ಮೈ ಪರಚಿಕೊಳ್ಳುವಂತಾಗ್ತಿತ್ತು. ಒಮ್ಮೆ ಅವಳು ಈ ವಿಚಾರವಾಗಿಯೇ ಪ್ರತಿಭಟಿಸಿದಾಗ, ರೀ, ನಿಮ್ಮಂಥವರಿಗೆ ಮದುವೆ ಯಾಕೆ? ಸದಾ ಮಡಿ ಅಂತ ಹಾರಾಡುವ ನೀವು ಯಾವುದಾದ್ರೂ ಮಠಕ್ಕೆ ಸೇರಿಕೊಂಡ್ರೆ ಚೆನ್ನಾಗಿರುತ್ತೆ. ನನ್ನ ಕೈಲಿ ಇದೆಲ್ಲ ಆಗೋಲ್ಲಪ್ಪ, ಯಾರಿಗೆ ಬೇಕು ಈ ಮಡಿ ಮೈಲಿಗೆ ಎಲ್ಲ ಎಂದು ರೇಗಿದ್ದಳು. ನೋಡು, ಅದೇನಿದ್ರು ನಿಮ್ಮಪ್ಪನ ಮನೆಯಲ್ಲಿ ನಾನು ಹೇಳಿದ ಹಾಗೆ ಕೇಳಿಕೊಂಡು ಇದ್ರೆ ಇರು, ಇಲ್ಲದಿದ್ರೆ ನಿನ್ನ ದಾರಿ ನಿನಗೆ, ನನ್ನ ದಾರಿ ನನಗೆ. ಆನಂತರ ಪ್ರತಿನಿತ್ಯವೂ ಅದೇ ಹಾಡು, ಜಗಳ, ಮನಸ್ತಾಪ. ರೋಸಿ ಹೋದ ಅವಳು ಕೋಪಿಸಿಕೊಂಡು ತವರಿಗೆ ಬಂದ್ಬಿಟ್ಟಳು. ಅವನಾಗೆ ಇನ್ನು ಮುಂದೆ ಆಗಿರುವುದಿಲ್ಲ, ಬಾ ಎನ್ನುವರೆಗೂ ಹೋಗುವುದಿಲ್ಲವೆಂದು ನಿರ್ಧರಿಸಿ ಬಿಟ್ಟಳು. ದಿನಗಳು ಸರಿದವು. ಅವನು ಮಾತ್ರ ಕರೆಯಲು ಬರಲಿಲ್ಲ. ಮೊದಮೊದಲು ಅವಳ ಬಗ್ಗೆ ಹೆಚ್ಚೇನನ್ನು ವಿಚಾರಿಸದ ತಂದೆ ತಾಯಿ, ಅಣ್ಣ ಅತ್ತಿಗೆಯರು ಆನಂತರ ಅವಳು ಗಂಡನನ್ನ ತೊರೆದು ಬಂದಿದ್ದಾಳೆಂದು ವಿಷಯ ತಿಳಿದು ಅವರಿಬ್ಬರಿಗೂ ರಾಜಿ ಮಾಡಿಸಲು ಯತ್ನಿಸಿದರು. ಆದರೆ ಅವಳದ್ದು ಒಂದೇ ಹಠ, ತಾನು ಅಲ್ಲಿಗೆ ಪುನಃ ಹೋಗುವುದಿಲ್ಲವೆಂದು. ಇದರಿಂದ ಅವರೆಲ್ಲರಿಗೂ ಬಹಳ ಬೇಸರವಾಯಿತು. ಹೀಗಾಗಿ ನಿರ್ಲಕ್ಷ್ಯ ಮಾಡತೊಡಗಿದರು. ಗಂಡನಿಂದ ವಿಚ್ಛೇದನ ಪಡೆಯದೇ ಇದ್ರೂ ಸಮಾಜದ ದೃಷ್ಟಿಯಲ್ಲಿ ಗಂಡನನ್ನ ಬಿಟ್ಟವಳು ಮನೆಯವರಿಗೆ ಹೊರೆಯಾಗಬಾರ್ದೆಂದು ಕೆಲಸಕ್ಕೆ ಸೇರಿಕೊಂಡಿದ್ದಳು. ಆದರೂ ನೆಮ್ಮದಿ ಇಲ್ಲ, ಯಾಕೋ ಒಂಟಿ ಅನಿಸ್ತಿತ್ತು. ಅದಲ್ಲದೆ ಅವರವರ ಸಂಸಾರ ಅವರಿಗೆ. ಮನೆಗಾಗಿ ತನ್ನ ಸಂಬಳದ ಸಿಂಹ ಪಾಲನ್ನ ಕೊಟ್ಟರು ಏನೋ ಹಂಗಿನ ಕುಳು ತಿನ್ನುತ್ತಿರುವ ಭಾವನೆ. ಹಲವಾರು ಚೆಲುವಾದ ಜೋಡಿಗಳನ್ನ ರಸ್ತೆಯಲ್ಲಿ ನೋಡುವಾಗ ಏನೋ ಕಳೆದುಕೊಂಡ ಅನುಭವ. ವಯಸ್ಸಾದ ತಂದೆ ತಾಯಿಗೆ ತನ್ನದೇ ಯೋಚನೆ ಎಂಬುದನ್ನು ಬಲ್ಲಳು. ಹಲವಾರು ದಿನಗಳು ಸದ್ದಿಲ್ಲದೆ ಸರಿದು ಹೋಗಿದ್ದವು. ಅವಳು ಗಂಡನನ್ನ ಅಗಲಿ 5-6 ವರ್ಷಗಳೇ ಸಂದಿದ್ದರು ಎಂದು ಆಗನಿಸ್ತಿದ್ದ ಅವಳಿಗೆ ಇತ್ತೀಚಿನ ದಿನಗಳಲ್ಲಿ ಅವನನ್ನ ಮತ್ತೆ ಸೇರಬೇಕೆಂಬ ಹಂಬಲ ಅವಳಿಗರಿವಿಲ್ಲದೆ ಮೂಡ್ತಿತ್ತು. ಹೋ, ಅವರ ಮೇಡಮ್ ಅವರು ರಿಸೈನ್ ಮಾಡಿ ಉತ್ತರ ಭಾರತದ ಕಡೆ ಹೊರಟೋದ್ರು, ನಮಗೂ ಅವರ ಅಡ್ರೆಸ್ ಗೊತ್ತಿಲ್ಲ ಎಂದ್ಬಿಟ್ರು. ವಿಷಯ ತಿಳಿದಾಗ ಉಳಿದಿದ್ದ ಕೊಂಚ ಆಸೆಯು ಕಮರಿ ಹೋಯಿತು. ಯಾಕೋ ಗಂಡನ ಹಂಬಲಿಕೆ ಹೆಚ್ಚಾದಂತೆ ಅವಳು ಶೋಕತಪ್ತೆ ಆಗ್ತಾ ಇದ್ದಳು. ಮನೆಯಲ್ಲಿ ಸಹ ನೆಮ್ಮದಿ ದೂರ. ಒಂದು ಮುಂಜಾನೆ ಅವಳತ್ತಿಗೆ ಅಣ್ಣನೊಂದಿಗೆ, ಅಲ್ಲ, ಇನ್ನು ನಿಮ್ ತಂಗಿ ಹೊಣೆ ನಮ್ ತಲೆಗೆ ಕಟ್ಟಿದ್ದೇನಾ? ಗಂಡನನ್ನ ಬಿಟ್ಟು ಬರೋದಕ್ಕೆ ಧೈರ್ಯ ಇತ್ತು, ಈಗ ಬೇರೆ ಮನೆ ಮಾಡ್ಕೊಂಡು ಇರೋದಕ್ಕೆ ಧೈರ್ಯವಿಲ್ವಾ? ಬೇರೆ ಹೋಗು ಅಂತ ಹೇಳಿ ಎನ್ನುತ್ತಿದ್ದುದು ಕಿವಿಗೆ ಬಿದ್ದಾಗ ಬದುಕೆಲ್ಲ ಕತ್ತಲೆ ಅನಿಸಿತ್ತು. ಒಬ್ಬಳೇ ಬೇರೆ ಮನೆಯಲ್ಲಿ ಇರುವುದೇ ಖಂಡಿತ ಸಾಧ್ಯವಿಲ್ಲ. ಮುಸ್ಸಂಜೆಯ ಮಬ್ಬು ಬೆಳಕು ಅವಳಿಗೆ ಕೆಲವೊಮ್ಮೆ ಭಯವನ್ನ ಹುಟ್ಟಿಸ್ತಿತ್ತು. ಗುಡುಗು ಸಿಡಿಲು ಬಂದರೆ ಎಡೆ ಡವಡವಿಸ್ತಿತ್ತು. ಅಂಥವಳು ಒಬ್ಬಂಟಿಯಾಗಿ ಬದುಕನ್ನ ಎದುರಿಸಲು ಸಾಧ್ಯವೇ? ಗಂಡ ಸಂಪ್ರದಾಯ ಕಟ್ಟುಪಾಡುಗಳ ಕಟ್ಟಳೆಯೇ ಆಗ ಅವಳಿಗೆ ಸಂಕೋಲೆಯಾಗಿತ್ತು. ಈಗ ಬದುಕೇ ಶೃಂಖಲೆಯಾಗಬಹುದೆಂದು ಅವಳು ಕಲ್ಪಿಸಿರಲಿಲ್ಲ. ಬ್ಯಾಂಕಿಗೆ ಬಂದು ಕುಳಿತರು ಕೆಲಸ ಮಾಡಲು ಮನಃಶಾಂತಿ ಇಲ್ಲ. ಯಾರೊಂದಿಗಾದರೂ ಮನಸ್ಸನ್ನ ಬಿಚ್ಚಿಡಬೇಕೆಂಬ ಬಯಕೆ. ಅದಕ್ಕೆ ಸರಿಯಾದವನು ಪ್ರಕಾಶ. ಮೇಡಮ್, ನಿಮ್ಮವರನ್ನ ಹೇಗೆ ಹುಡುಕ್ಲಿ ಹೇಳಿ? ಅವರ ಫೋಟೋ ಮಾತ್ರ ನೋಡಿದ್ದೀನಿ, ಆದರೆ ಈಗ ಅವರೆಲ್ಲಿದ್ದಾರೋ, ಹೇಗಿದ್ದಾರೋ, ಇದ್ದಾರೋ ಇಲ್ವೋ ಎಂದು ನಿಟ್ಟುಸಿರಿಟ್ಟ. ಹಾಗೆನ್ಬೇಡಿ ಪ್ರಕಾಶ್, ಅವರು ನನ್ನ ಸೌಭಾಗ್ಯ, ಅವರು ನನಗೆ ಬೇಕೇ ಬೇಕು. ಅವಳದು ಗದ್ಗದ ಸ್ವರ. ನಾನು ಹೇಗೆ ಹುಡುಕ್ಲಿ ಹೇಳಿ? ಅವರ ಕ್ಲೋಸ್ ಫ್ರೆಂಡ್ ಒಬ್ರು ಕಾಶ್ಮೀರದಲ್ಲಿ ಇದ್ದಾರೆ, ಅಲ್ಲಿಗೆ ಯಾವಾಗಲಾದ್ರೂ ಹೋಗ್ಬೇಕು ಅಂತ ಹೇಳ್ತಾನೆ ಇದ್ರು. ಬಹುಶಃ ಅವರಿಗೆ ಕಾಗದ ಬರೆದ್ರೆ ವಿಷಯ ತಿಳಿದ್ರು ತಿಳಿಯಬಹುದು ಪ್ರಕಾಶ್. ನಾಳೆ ನಾನು ಅವರ ಅಡ್ರೆಸ್ ಹುಡುಕಿ ತರ್ತೀನಿ. ಮರುದಿನ ತನ್ನವನ ಗೆಳೆಯನ ವಿಳಾಸಕ್ಕಾಗಿ ಮನೆಯೆಲ್ಲ ಹುಡುಕಾಡಿದಳು. ಅಂತೂ ಕೊನೆಗದು ಸಿಕ್ಕಾಗ ಅವಳಿಗೆ ಸ್ವರ್ಗ ಮೂರೇ ಗೇಣು. ಅವಳಿಂದ ವಿಳಾಸ ಪಡೆದ ಪ್ರಕಾಶ ಪತ್ರ ಬರೆದ. ದಿನಗಳು ಉರುಳಿದವು. ಕಾಶ್ಮೀರದಿಂದ ಪತ್ರ ಬರಬಹುದೆಂದು ಚಾತಕದಂತೆ ಕಾದವಳಿಗೆ ಸಿಕ್ಕಿದ್ದು ನಿರಾಶೆ. ಕೊನೆಗೊಂದು ದಿನ ಪ್ರಕಾಶ ಪತ್ರ ಹಿಡಿದು ಬಂದ. ಮೇಡಮ್, ನಿಮ್ಮವರ ಫ್ರೆಂಡ್ನಿಂದ ಲೆಟರ್ ಬಂದಿದೆ, ನಿಮ್ಮವರು ಕಾಶ್ಮೀರದಲ್ಲಿಯೇ ಇದ್ದಾರಂತೆ. ಹೌದಾ ಪ್ರಕಾಶ್ ಎಂದ ಅವಳಿಗೆ ಸಂತಸದಿಂದ ಹೃದಯ ಒಡೆಯದೇ ಇದ್ದದ್ದು ಪುಣ್ಯ. ಹೃದಯ ಗರಿಗೆದರಿ ಕುಣಿಯಿತು. ತಾನಿನ್ನೂ ತಡ ಮಾಡಲೇಬಾರ್ದು, ಕಾಶ್ಮೀರಕ್ಕೆ ಹೊರಟ್ಬಿಡ್ಬೇಕು, ತನ್ನವರ ಕ್ಷಮೆ ಯಾಚಿಸಿ ಮುಂದಿನ ಬದುಕನ್ನ ಸಿಹಿಯಾಗಿಸ್ಕೊಳ್ಬೇಕು, ಇನ್ನು ಮುಂದೆ ಅವರ ಮಾತಿನಂತೆ ನಡೆಯಬೇಕು, ಅವರಿಗೆ ಎದುರಾಡಬಾರ್ದು. ಮನಸ್ಸು ನೂರು ಕನಸುಗಳನ್ನ ನೇಯತೊಡಗಿತು. ಮೇಡಮ್, ನನ್ನನ್ನ ಮರೆತ ಹಾಗೆ ಕಾಣುತ್ತೆ, ತುಂಟತನದಿಂದ ಎಚ್ಚರಿಸಿದ ಪ್ರಕಾಶ. ನಿಮ್ಮನ್ನ ಮರೆಯೋದಕ್ಕೆ ಸಾಧ್ಯವ ಪ್ರಕಾಶ್? ನನ್ನ ದೇವರನ್ನ ಹುಡುಕಿಕೊಟ್ಟ ದೇವರು ನೀವು, ನಿಮ್ಮನ್ನ ಜೀವನ ಪೂರ್ತಿ ಮರೆಯೋದಿಲ್ಲ ಎಂದಳು ಕೃತಜ್ಞತಾ ಪೂರ್ವಕವಾಗಿ. ಆ ಪತ್ರದಲ್ಲಿನ ವಿಚಾರವೆಲ್ಲವನ್ನ ವಿವರವಾಗಿ ತಿಳಿಯದೆ ಆತುರದಿಂದ ದಿಟ್ಟಿಸಿದ ಅವನಿಗೆ ಅವಳ ಗಂಡ ಮರು ಮದುವೆಯಾಗಿ ಹೆಂಡತಿ ಮಗುವಿನೊಂದಿಗೆ ಸುಖವಾಗಿರುವನೆಂಬ ಸುದ್ದಿ ತಿಳಿಸಲು ನಾಲಿಗೆ ಮೇಲೇಳಲಿಲ್ಲ. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.